ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ.
ಮಾನ್ಯ ಕೇಳುಗರೆ, ಇದು Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ Saragur. ನಾನು ಎಸ್ಎನ್ ಮೇಘನಾರಾವ್, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿಎಸ್ ಗಣೇಶ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ಹಾಗೆ ನಿಮಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಬಗ್ಗೆ ನಮ್ಮ ಕೇಳುಗರೊಂದಿಗೆ ಮಾಹಿತಿ ವಿನಿಮಯ ಮಾಡಲಿದ್ದೇವೆ ಅಲ್ಲವೇ?
ಹೌದು, ಪ್ರಾರಂಭ ಮಾಡೋಣ ಅದರ ಬಗ್ಗೆ. ಯೋಗ ಎಂದೊಡನೆ ನಮ್ಮ ನೆನಪಿಗೆ ಬರುವುದು ಪತಂಜಲಿ ಮಹರ್ಷಿಗಳು. ಆದುದರಿಂದ ಅವರನ್ನು ಸ್ಮರಿಸುತ್ತಾ, ಅವರನ್ನು ಗೌರವಿಸುತ್ತಾ ನಮ್ಮ ಸಂದರ್ಶನವನ್ನು ಪ್ರಾರಂಭ ಮಾಡೋಣ. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಅಂದರೆ ಮನಸ್ಸಿನ ದೋಷಗಳನ್ನು ಯೋಗಶಾಸ್ತ್ರದ ಮೂಲಕವೂ, ಮಾತಿನ ದೋಷವನ್ನು ವ್ಯಾಕರಣಶಾಸ್ತ್ರದ ಮೂಲಕವೂ, ಶರೀರದ ದೋಷವನ್ನು ಶಾಸ್ತ್ರದ ಮೂಲಕವೂ ದೂರಗೊಳಿಸಿದ ಮುನಿಶ್ರೇಷ್ಠ ಪತಂಜಲಿಗೆ ಅಂಜಲಿಬದ್ಧನಾಗಿ ನಮಸ್ಕರಿಸುತ್ತೇನೆ ಎಂದು.
ಯೋಗ ಎಂದರೆ ಏನು ಎಂಬ ಪ್ರಶ್ನೆ ಮೂಡುತ್ತದೆ. ಹಾಗಾಗಿ ಯೋಗದ ಮೂಲ ಅರ್ಥವನ್ನ ತಿಳಿಸ್ಕೊಡ್ತೀರಾ?
ಯೋಗ ಎಂಬುದು ಒಂದು ಸಂಸ್ಕೃತ ಶಬ್ದ. ಇದು ಯುಜ್ ಧಾತುವಿನಿಂದ ಬಂದಿದೆ. ಯುಜ್ ಎಂದರೆ ಕೂಡಿಸು, ಸೇರಿಸು, ಜೋಡಿಸು ಎಂದು. ಪಂಚ ವಿಭಾಗಗಳಾದ ಕ್ಷಿಪ್ತ, ಮೂಢ, ವಿಕ್ಷಿಪ್ತ, ಏಕಾಗ್ರ ಮತ್ತು ನಿರುದ್ಧ ಇವುಗಳನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದು ಅಥವಾ ಚಿತ್ತವೃತ್ತಿಗಳನ್ನು ತಡೆಗಟ್ಟುವುದು ಎಂದು. ಅಂದರೆ ನಮ್ಮೊಳಗಿನ ಜೀವಾತ್ಮನನ್ನು ನಮ್ಮನ್ನೆಲ್ಲ ನಿಯಂತ್ರಣ ಮಾಡುತ್ತಿರುವ ಪರಮಾತ್ಮನೊಂದಿಗೆ ಜೋಡಿಸುವುದು ಎಂದು. ಇದು ಸಂಪೂರ್ಣವಾಗಿ ಒಂದು ಆಧ್ಯಾತ್ಮಿಕ ತತ್ವ. ಇದನ್ನು ಅಷ್ಟು ಸುಲಭವಾಗಿ ಸರಳವಾಗಿ ವಿಶ್ಲೇಷಿಸುವುದು ಕಷ್ಟ. ಈ ವಿಷಯದ ಬಗ್ಗೆ ಒಳಗೆ ಹೋದಷ್ಟು ಮತ್ತಷ್ಟು ಹೊಸ ಹೊಸ ಅಂಶಗಳು ನಮಗೆ ಗೋಚರವಾಗತೊಡಗುತ್ತದೆ. ಇನ್ನೊಂದು ರೀತಿಯಲ್ಲಿ ಜೋಡಿಸು ಎಂದು ಹೇಳುವುದಾದರೆ, ತನ್ನ ಭೌತಿಕ ಶರೀರವನ್ನು, ಮನಸ್ಸನ್ನು, ಬುದ್ಧಿಯನ್ನು ಹಾಗೂ ಪರಬ್ರಹ್ಮ ತತ್ವವಾದ ಆತ್ಮನನ್ನು ಜೋಡಿಸುವುದು ಎಂದು ಕೂಡ ಹೇಳಬಹುದು. ಆಗ ಶರೀರ, ಮನಸ್ಸು, ಬುದ್ಧಿ, ಆತ್ಮಗಳ ಸಮ್ಮಿಲನದಿಂದ ಯೋಗವನ್ನು ಕಲಿತಾಗ ಮಾನವನಿಗೆ ಅನಾರೋಗ್ಯದ ಸಮಸ್ಯೆ ಎದುರಾಗುವುದಿಲ್ಲ. ಇದರಿಂದ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಶರೀರಗಳು ಒಂದಾಗುತ್ತವೆ.
ಯೋಗ ಎಂಬ ಪದ ಎಲ್ಲಿಂದ ಬಂತು? ಹೇಗೆ ಅದನ್ನ ಇಂದಿನ ಈ ರೂಪಕ್ಕೆ ತರಲಾಯಿತು? ಹಾಗೆ ಅಷ್ಟಾಂಗ ಯೋಗಗಳು ಯಾವುವು ಎಂಬುದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ಬಹುದಾ?
ಖಂಡಿತ. ಷಡ್ದರ್ಶನಗಳಾದ ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಮೀಮಾಂಸ ಹಾಗೂ ವೇದಾಂತಗಳಲ್ಲಿ ಯೋಗದ ಪದವನ್ನು ಬಳಸಲಾಗಿದೆ. ಈ ಯೋಗವನ್ನು ಅಷ್ಟಾಂಗ ಯೋಗವೆಂದು ಕೂಡ ಕರೆಯಲಾಗಿದೆ. ಈ ಅಷ್ಟಾಂಗ ಯೋಗಗಳಾದ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿ. ಇನ್ನು ಸ್ಮೃತಿ ರಚನೆಕಾರರಾದ ಯಾಜ್ಞವಲ್ಕ್ಯರು ಹಿರಣ್ಯಗರ್ಭೋ ಯೋಗಸ್ಯ ವಕ್ತಾಹ ಸಾನ್ಯಃ ಪುರಾತನಃ, ಅಂದರೆ ಹಿರಣ್ಯಗರ್ಭನೇ ಯೋಗ ಪ್ರವರ್ತಕ ಎಂದು ತಿಳಿಸಿದ್ದಾರೆ. ಅದು ಏನೇ ಇರಲಿ, ಆಧ್ಯಾತ್ಮ ಸಾಧಕರಿಗೆ ಈ ಅಷ್ಟಾಂಗ ಯೋಗವು ಅತ್ಯವಶ್ಯಕವು. ಈ ಯೋಗ ಮಾರ್ಗದಲ್ಲಿ ಸಾಗಿ ಆದಿಭೌತಿಕ, ಆದಿದೈವಿಕ ಹಾಗೂ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬಹುದು. ಈ ಯೋಗದ ನಿರಂತರ ಅಭ್ಯಾಸದಿಂದ ಮನುಷ್ಯನು ಅಲೌಕಿಕ ಸಿದ್ಧಿಗಳನ್ನು, ಅದ್ಭುತ ಮಹಿಮೆಯನ್ನು, ಅಂತಿಮವಾಗಿ ಮೋಕ್ಷ ಸಾಮ್ರಾಜ್ಯವನ್ನು ತಲುಪಬಹುದು ಎಂಬುದಕ್ಕೆ ಸಹಸ್ರಾರು ವರ್ಷಗಳಿಂದ ಸಾಕ್ಷೀಭೂತವಾಗಿ ನಿಂತಿದೆ.
ಹಾಗಾದರೆ ಪ್ರತಿಯೊಂದಕ್ಕೂ ಒಬ್ಬ ಗುರು ಇರುವಂತೆ ಈ ಯೋಗಕ್ಕೆ ಒಬ್ಬ ಆದಿಗುರು ಇರಲೇಬೇಕಲ್ವಾ? ಈ ವಿಷಯವಾಗಿ ನಿಮಗೆ ತಿಳಿದಿರುವ ಅಂಶವನ್ನ ಕೇಳುಗರಿಗೆ ಹಂಚಿಕೊಳ್ಬೋದಾ?
ಹೌದು, ಒಬ್ಬ ಆದಿಗುರು ಇರಲೇಬೇಕು, ಇದ್ದಾನೆ ಕೂಡ. ಅವನೇ ಆದಿಯೋಗಿ ಶಿವ, ಪರಶಿವ, ಪರಮೇಶ್ವರ. ಆದಿಯೋಗಿ ಶಿವನು ಸಪ್ತರ್ಷಿಗಳಾದ ಕಶ್ಯಪ, ಅತ್ರಿ, ಭರದ್ವಾಜ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ, ವಸಿಷ್ಠರಿಗೆ ತಾನು ಕಲಿತಿದ್ದ ಯೋಗವನ್ನು ತಿಳಿಸಿದನು. ಈ ಸಪ್ತರ್ಷಿಗಳು ಮುಂದಿನ ಪೀಳಿಗೆಗೆ ತಿಳಿಸಿದರು ಎಂದು ಇತಿಹಾಸ ಹೇಳುತ್ತದೆ. ತದನಂತರ ಪತಂಜಲಿ ಮಹರ್ಷಿಗಳು ಇದಕ್ಕೆ ಸೂತ್ರವನ್ನು ಬರೆದು ಯೋಗವನ್ನು ಅಭ್ಯಾಸ ಯೋಗ್ಯವನ್ನಾಗಿ ಮಾರ್ಪಾಡು ಮಾಡಿದರು ಎಂದು ತಿಳಿದುಬರುತ್ತದೆ. ಇತಿಹಾಸವನ್ನು ಹುಡುಕಿದಾಗ ನಮಗೆ ಮೂವರು ಪತಂಜಲಿಗಳ ಬಗ್ಗೆ ಮಾಹಿತಿ ಇದ್ದು, ಅದರಲ್ಲಿ ಯೋಗಸೂತ್ರದ ಹಾಗೂ ಮಹಾಭಾಷ್ಯವನ್ನು ನೀಡಿದವರು ಪತಂಜಲಿಗಳು ಎಂದು ಭೋಜದೇವನು ತನ್ನ ಗ್ರಂಥ ಯೋಗಸೂತ್ರ ಭಾಷ್ಯದಲ್ಲಿ ಹೇಳುತ್ತಾನೆ. ಇವರ ಕಾಲ ಕ್ರಿಸ್ತಪೂರ್ವ ಎರಡು ಎಂದು, ಕ್ರಿಸ್ತಶಕ ನಾಲ್ಕು ಅಥವಾ ಐದು ಎಂದು ಅಭಿಪ್ರಾಯವಿದೆ.
ಹಾಗಾದರೆ ಪತಂಜಲಿ ಮಹರ್ಷಿಗಳು ಯೋಗ ವಿಜ್ಞಾನವನ್ನ ಒಂದು ಸೂತ್ರದಲ್ಲಿ ತಂದರು ಅಂತ ಹೇಳಲಾಗಿದೆ. ಈ ವಿಷಯವಾಗಿ ಮತ್ತಷ್ಟು ಮಾಹಿತಿಯನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳಬಹುದಾ?
ಶ್ರೀ ಪತಂಜಲಿ ಮಹರ್ಷಿಗಳು ನೂರ ತೊಂಬತ್ತಾರು ಯೋಗ ಸೂತ್ರಗಳನ್ನು ರಚಿಸಿದ್ದಾರೆ.
ಈ ಯೋಗ ಸೂತ್ರಗಳು ಸಹಸ್ರಾರು ವರ್ಷಗಳಿಂದ ಇಂದಿನವರೆಗೂ ಹರಿದು ಬಂದಿದೆ. ಈ ನೂರ ತೊಂಬತ್ತಾರು ಯೋಗ ಸೂತ್ರಗಳನ್ನು ನಾಲ್ಕು ವಿಭಾಗಗಳಾಗಿ, ಅಂದರೆ ಸಮಾಧಿಪಾದ, ಸಾಧನಪಾದ, ವಿಭೂತಿಪಾದ ಹಾಗೂ ಕೈವಲ್ಯ ಪಾದಗಳಾಗಿ ವಿಂಗಡಿಸಿದ್ದಾರೆ. ಪತಂಜಲಿಗಳು ಯೋಗವನ್ನು ಯೋಗ ಚಿತ್ತವೃತ್ತಿ ನಿರೋಧ ಎಂದು ಸೂತ್ರದಲ್ಲಿ ಹೇಳಿದ್ದಾರೆ. ಇಂದು ಯೋಗ ಎಂದರೆ ಕೆಲವೊಂದು ಆಸನಗಳು, ಪ್ರಾಣಾಯಾಮಗಳೇ ಎಂದು ಬಿಂಬಿಸಲಾಗುತ್ತಿದೆ. ಉಳಿದ ಆರು ಅಂಶಗಳ ಬಗ್ಗೆ ಹೆಚ್ಚು ಮಂದಿ ಗಮನ ಹರಿಸುತ್ತಿಲ್ಲ. ಹಾಗಾಗಿ ಎಲ್ಲರೂ ನಾವು ಯೋಗಪಟುಗಳು ಎಂದು ಭಾವಿಸಿದ್ದಾರೆ. ನಿಜವಾದ ಅರ್ಥದಲ್ಲಿ ಪತಂಜಲಿಯವರ ಅಷ್ಟಾಂಗ ಯೋಗದ ವಿವಿಧ ಹಂತಗಳಲ್ಲಿ ಕಲಿತು ನಿತ್ಯ ನಿರಂತರ ಅಭ್ಯಾಸ ಮಾಡಿದ ಪಕ್ಷದಲ್ಲಿ ಅವರು ಪರಮತತ್ವ ಅಥವಾ ಆಧ್ಯಾತ್ಮಿಕ ತತ್ವದ ಉತ್ತುಂಗಕ್ಕೆ ಏರಲು ಸಾಧ್ಯ. ಈ ಅಷ್ಟಾಂಗ ಯೋಗದಿಂದ ಅಭೌತಿಕ, ಅತೀತ, ಅವರ್ಣನೀಯ ಆಧ್ಯಾತ್ಮಿಕ ನೆಲೆಯನ್ನು ಕಂಡುಕೊಳ್ಳಬಹುದು. ತನ್ಮೂಲಕ ಆಧ್ಯಾತ್ಮಿಕ ಆರೋಗ್ಯವನ್ನು ಕಾಪಾಡಿಕೊಂಡು ಸರ್ವಶಕ್ತ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆಯಲು ಕೂಡ ಸಾಧ್ಯವಿದೆ.
ಆಸನ ಎಂಬ ಪದದ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸಬಹುದಾ? ಹಾಗೆ ಪ್ರಮುಖ ಆಸನಗಳು ಎಷ್ಟಿವೆ?
ಆಸನ ಅಂದಾಗ ಅದನ್ನು ಪತಂಜಲಿಯವರು ಈ ರೀತಿ ವಿವರಣೆ ಕೊಟ್ಟಿದ್ದಾರೆ. ಸ್ಥಿರಂ ಸುಖಂ ಆಸನಂ ಎಂದು. ನಾವು ಆರಾಮವಾಗಿದ್ದರೆ ಹಾಗೂ ನಿಶ್ಚಲವಾಗಿದ್ದರೆ ಅದು ಆಸನವಾಗುತ್ತದೆ. ಆಸನಗಳ ಕ್ರಮಗಳು ಮಾನವ ಶರೀರವನ್ನು ಒಂದು ಕೊನೆಯಿಂದ ಮತ್ತೊಂದು ಕೊನೆಯವರೆಗೆ ಸಕ್ರಿಯಗೊಳಿಸಬೇಕು. ಅದೇ ರೀತಿಯಲ್ಲಿ ನಾವು ಆಸನಗಳನ್ನು ಅಭ್ಯಸಿಸಬೇಕು. ಇನ್ನೂ ಮುಂದುವರೆದು ಹೇಳುವುದಾದರೆ, ಶರೀರ ಹಾಗೂ ಮನಸ್ಸು ಆರಾಮವಾಗಿರಬೇಕು. ದೇಹ ಮನಸ್ಸು ಎರಡೂ ಸಮತೋಲನದಿಂದ ಇರಬೇಕು. ಆಗ ಮಾತ್ರ ಧ್ಯಾನದ ಸ್ಥಿತಿಗೆ ಬರಲು ಸಾಧ್ಯ. ಯೋಗಾಸನದಲ್ಲಿ ಸುಮಾರು ಎಂಬತ್ನಾಲ್ಕು ಪ್ರಧಾನ ಆಸನಗಳಿವೆ ಎಂದು ತಿಳಿದು ಬಂದಿದೆ.
ಶ್ರೀಮದ್ ಭಗವದ್ಗೀತೆಯಲ್ಲಿಯೂ ಯೋಗದ ಬಗ್ಗೆ ವಿವರಣೆಯನ್ನ ಭಗವಂತನಾದ ಶ್ರೀಕೃಷ್ಣನು ನೀಡಿದ್ದಾನೆ. ಈ ವಿಷಯವಾಗಿ ನೀವು ಏನ್ ಹೇಳಬಹುದು?
ಭಗವಾನ್ ಶ್ರೀಕೃಷ್ಣನ ವಾಣಿ ಭಗವದ್ಗೀತೆ. ಭಗವದ್ಗೀತೆಯನ್ನು ಪಂಚಮವೇದ ಎಂದು ಕೂಡ ಹೇಳಲಾಗಿದೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನನ್ನು ನೆಪವಾಗಿರಿಸಿಕೊಂಡು ನಮಗೆ ಉಪದೇಶ ಮಾಡಿದ್ದಾನೆ. ಯೋಗ ಎಂಬುದು ಅಸಾಧಾರಣವಾದ ಆಧ್ಯಾತ್ಮಿಕ ವಿಜ್ಞಾನ. ಭಗವದ್ಗೀತೆಯಲ್ಲಿ ಕರ್ಮಯೋಗ, ಜ್ಞಾನಯೋಗ, ಧ್ಯಾನಯೋಗ, ಭಕ್ತಿಯೋಗ, ರಾಜಯೋಗ ಹೀಗೆ ಹಂತ ಹಂತವಾಗಿ ವಿವರಿಸಲಾಗಿದೆ. ಭಗವದ್ಗೀತೆಗೆ ಭಾಷ್ಯವನ್ನು ಶ್ರೀ ಶಂಕರ ಭಗವತ್ಪಾದರು ಬರೆದು ಅದನ್ನು ಮತ್ತಷ್ಟು ಉಜ್ವಲವನ್ನಾಗಿ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದ ಮುಂತಾದ ಮಹಾಪುರುಷರು ಭಗವದ್ಗೀತೆಯ ಮಹತ್ವವನ್ನು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆಧ್ಯಾತ್ಮಿಕ ಆರೋಗ್ಯ, ನೆಮ್ಮದಿ, ಭಗವಂತನ ಸಾಕ್ಷಾತ್ಕಾರವಾಗಲು ಅಷ್ಟಾಂಗ ಯೋಗದ ನಿತ್ಯ ನಿರಂತರ ಅಭ್ಯಾಸ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ ಎಂದಿದ್ದಾರೆ ಹಿರಿಯರು.
ಹಾಗಾದರೆ ಯೋಗ ಎಂಬ ಎರಡಕ್ಷರದ ಹಿಂದೆ ಇರುವ ಗುಣಸತ್ವವನ್ನ ತಿಳಿಸ್ಕೊಡ್ಬೇಕು ಅಂತ ನನ್ನ ಮನವಿ.
ಯೋಗ ಒಂದು ಅಸಾಧಾರಣವಾದ ಆಧ್ಯಾತ್ಮಿಕ ವಿಜ್ಞಾನ. ನಮ್ಮ ಬಹುಮುಖಿ ಬದುಕಿನಲ್ಲಿ ನಮ್ಮ ಅಂತಃಶಕ್ತಿಯನ್ನು ಇದು ಹೆಚ್ಚಿಸುತ್ತದೆ. ಯೋಗ ಒಂದು ಕಲೆಯೂ ಕೂಡ. ಇಂತಹ ಯೋಗದ ನಿರಂತರ ಅಭ್ಯಾಸದಿಂದ ನಾವು ನಮ್ಮ ಆಧ್ಯಾತ್ಮಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ನಮ್ಮ ಬದುಕಿನ ಶೈಲಿ ಈ ಯೋಗವಾಗಬೇಕು. ಈ ಯೋಗದ ಬಗ್ಗೆ ನಮಗೆ ಶ್ರದ್ಧೆ, ಭಕ್ತಿ, ಆಸಕ್ತಿ ನಿರಂತರವಾಗಿರಬೇಕು. ಅಷ್ಟಾಂಗ ಯೋಗದಲ್ಲಿ ಆಸನ ಪ್ರಾಣಾಯಾಮಗಳನ್ನು ಕಲಿತರೆ ತಾನು ಯೋಗಿ ಎಂದು ಗುರುತಿಸಿಕೊಳ್ಳುತ್ತಾರೆ. ಆದರೆ ಉಳಿದ ಆರು ಅಂಗಗಳಾದ ಯಮ, ನಿಯಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಹಾಗೂ ಸಮಾಧಿಯ ಬಗ್ಗೆ ಹೆಚ್ಚು ಗಮನವಿಡುವುದಿಲ್ಲ. ಆದರೆ ಈ ಆರು ಅಂಗಗಳು ಮಾನವನ ಸರ್ವಾಂಗೀಣ ಅಭಿವೃದ್ಧಿಗೆ ಹಾಗೂ ಆಧ್ಯಾತ್ಮ ಸಾಧನೆಗೆ ಪ್ರಮುಖ ಪಾತ್ರ ವಹಿಸುತ್ತದೆ. ಆಸನ ಹಾಗೂ ಪ್ರಾಣಾಯಾಮಗಳು ದೈಹಿಕ ಪ್ರಕ್ರಿಯೆಗಳಾದರೆ ಮಾನಸಿಕ ಪ್ರಕ್ರಿಯೆಯಲ್ಲಿ ಉಳಿದ ಆರು ಅಂಗಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಅವುಗಳಿಗೂ ನಾವು ಗಮನ ಕೊಟ್ಟು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಆಗ ನಾವು ಸಂಪೂರ್ಣವಾಗಿ ಯೋಗ ಬಲ್ಲವರು ಎಂದು ಭಾವಿಸಬಹುದು.
ಯೋಪಾಕರೋತ್ತಮಂ ಪ್ರವರಂ ಮುನೀನಾಂ ಪತಂಜಲಿ ಪ್ರಾಂಜಲಿ ರಾಣತೋಸ್ಮಿ.
ನಾವು ಸೂರ್ಯ ನಮಸ್ಕಾರವನ್ನ ಪ್ರತಿನಿತ್ಯ ಮಾಡಿದ್ರೆ ಅದರಲ್ಲಿ ಹಲವು ಆಸನಗಳು ಇರುವುದು ಅಂತ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಸೂರ್ಯ ನಮಸ್ಕಾರ ನಮಗೆ ಯಾವ ರೀತಿಯಲ್ಲಿ ಅನುಕೂಲವಾಗಲಿದೆ?
ಸೂರ್ಯ ನಮಸ್ಕಾರದಿಂದ ಉಂಟಾಗುವ ದೈಹಿಕ, ಮಾನಸಿಕ ಹಾಗೂ ಆಧ್ಯಾತ್ಮಿಕ ಪರಿಣಾಮಗಳ ಬಗ್ಗೆ ಗಮನಹರಿಸೋಣ. ಸೂರ್ಯ ನಮಸ್ಕಾರವನ್ನು ನಾವು ಯೋಗಾಸನದ ಒಂದು ಭಾಗವಾಗಿ ಗುರುತಿಸಿಲ್ಲ. ಆದರೆ ಈ ಸೂರ್ಯ ನಮಸ್ಕಾರದಲ್ಲಿ ಬರುವ ಹಲವು ಆಸನಗಳು ಉಸಿರಾಟದ ಪ್ರಕ್ರಿಯೆಗಳಾದ ರೇಚಕ, ಪೂರಕ, ಕುಂಭಕಗಳ ಅಭ್ಯಾಸದಿಂದ ಮಾನವನು ತನ್ನ ದೈಹಿಕ ಆರೋಗ್ಯದಿಂದ ಆಧ್ಯಾತ್ಮಿಕ ಆರೋಗ್ಯದ ಕಡೆಗೆ ಕೂಡ ಗಮನಹರಿಸಬಹುದು. ಸೂರ್ಯ ನಮಸ್ಕಾರವನ್ನು ಸಕಲ ಯೋಗ ಸಾರವೆಂದು ಕರೆಯಬಹುದು. ಜಗತ್ತಿಗೆ ಬೆಳಕು ನೀಡುವ, ಕಣ್ಣಿಗೆ ಕಾಣುವ ದೇವರು ಅಂದರೆ ಭಗವಾನ್ ಸೂರ್ಯ. ಇವನಿಗೆ ವಂದನೆಗಳನ್ನು ಸಲ್ಲಿಸುವ ಪ್ರಕ್ರಿಯೆಯೇ ಈ ಸೂರ್ಯ ನಮಸ್ಕಾರ. ಇದರಲ್ಲಿ ಹನ್ನೆರಡು ತರಹದ ಅಂಗವಿನ್ಯಾಸದ ಆಸನಗಳನ್ನು ಬಳಸಿಕೊಳ್ಳಲಾಗಿದೆ. ಈ ಸೂರ್ಯ ನಮಸ್ಕಾರವನ್ನು ಮಂತ್ರಸಹಿತ ಮಾಡಿದಲ್ಲಿ ಸಾಧಕನಲ್ಲಿ ಮೈತ್ರಿ, ಭಕ್ತಿ, ಆರೋಗ್ಯ, ಬಲ, ತೇಜಸ್ಸು ಮತ್ತು ಸ್ಫೂರ್ತಿ ಉಂಟಾಗುತ್ತದೆ.
ಇನ್ನು ಮುದ್ರೆಗಳು ಕೂಡ ಈ ಯೋಗದ ಅಂಗವಾಗಿ ಕೆಲವರು ಹೇಳ್ಕೊಡ್ತಾರೆ. ಈ ಮುದ್ರೆಗಳ ಬಗ್ಗೆ ನಿಮಗೆ ತಿಳಿದಿರುವ ಅಂಶಗಳ ಬಗ್ಗೆ ಹಂಚಿಕೊಳ್ಬಹುದಾ?
ಸಂಸ್ಕೃತದ ಪದ ಮುದ್ರಾ ಎಂಬುದಕ್ಕೆ ಮುದಂ ಅಂದರೆ ಸಂತೋಷ ಎಂಬ ಅರ್ಥವನ್ನು, ಎರಡನೇ ಅಕ್ಷರವಾದ ದ್ರಾ ಎಂಬುದು ದ್ರವ, ದ್ರಾವಣ ಅಥವಾ ಕರಗಿಸು ಎಂಬ ಕ್ರಿಯೆಯನ್ನು ಸೂಚಿಸುತ್ತದೆ. ನಮ್ಮ ಮನಸ್ಸಿನ ಕಠಿಣತೆಯನ್ನು ಕರಗಿಸಿ ದ್ರವವಾಗಿಸಿ ಸಂತೋಷವನ್ನು ನೀಡುವ ಪದವೇ ಮುದ್ರಾ ಎಂದು ನಮ್ಮ ಯೋಗಾಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಶೈವಾಗಮದಲ್ಲಿ ಮುದಂ ರಾತಿ ಅಂದರೆ ಸಂತೋಷವನ್ನು ತರುವುದು, ಮೋದತೆ, ಅನಯ ಮುದ್ರಾ ಎಂಬ ವಿವರವನ್ನು ನೀಡಿದ್ದಾರೆ. ದೇವತಾಶೇಷ ಪ್ರೀತಿ ಜನಿಕಾಂಗುಲಿ ರಚನಾ ಮುದ್ರಾ ಎಂಬ ವಿವರವನ್ನು ಶಬ್ದಕಲ್ಪದ್ರುಮವೆಂಬ ಪ್ರಖ್ಯಾತ ಸಂಸ್ಕೃತ ನಿಘಂಟಿನಲ್ಲಿ ನೀಡಲಾಗಿದೆ. ದೇವಾನುದೇವತೆಗಳ ಅನುಗ್ರಹ ಪಡೆಯಲು, ದೇವತೆಗಳ ಮನಸ್ಸನ್ನು ಸಂತೋಷಪಡಿಸಲು ಪಂಚಭೂತ ಪ್ರತೀಕಗಳಾದ ಬೆರಳುಗಳ ಮೂಲಕ ವಿವಿಧ ವಿನ್ಯಾಸದ ಮುದ್ರೆಗಳ ರಚನೆಯನ್ನು ಋಷಿಮುನಿಗಳು ಪ್ರಯೋಗಿಸಿ ಪ್ರಚಾರಪಡಿಸಿದ್ದಾರೆ. ಈ ಮುದ್ರೆಯನ್ನು ಭಾರತದ ದೇವಾಲಯಗಳಲ್ಲಿ ಬಳಸುವ ಮೂಲಕ ಆಧ್ಯಾತ್ಮಿಕ ಶಕ್ತಿ, ಮಾನಸಿಕ ಶಕ್ತಿ, ಮನಸ್ಸಿನ ಭಾವನೆಗಳನ್ನು ಪ್ರಕಟೀಕರಣಗೊಳಿಸಿದ್ದಾರೆ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವಸ್ಸನಾತನ ಎಂಬಂತೆ ಈ ಶರೀರ ದೇವತೆಗಳ ಆವಾಸ ಸ್ಥಾನ. ಶರೀರದ ಅಸ್ತಿತ್ವಕ್ಕೆ, ಚೇತನಕ್ಕೆ ಕಾರಣವಾದ ಆತ್ಮವೇ ಪರಮಾತ್ಮನ ಅಂಶ. ದೇಹವೆಂಬ ದೇಗುಲದ ಹೆಬ್ಬಾಗಿಲೇ ಕೈಗಳು. ಈ ಕೈಗಳಿಂದ ಮಾಡುವ ಮುದ್ರೆಗಳ ಮೂಲಕ ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವ ಪರಿಯೇ ಈ ಮುದ್ರಾದರ್ಶನ. ಇನ್ನು ಭಾರತೀಯ ನಾಟ್ಯಶಾಸ್ತ್ರದಲ್ಲಿ ಕೂಡ ಮುದ್ರೆಯನ್ನು ಬಳಸಿಕೊಳ್ಳಲಾಗಿದೆ. ಈ ಮುದ್ರೆಗಳು ನಾಟ್ಯದ ಪ್ರಮುಖ ಅಂಗಗಳು ಎಂದರೆ ಅತಿಶಯೋಕ್ತಿಯಲ್ಲ.
ಇಂತಹ ಯೋಗ ಎಂಬ ಶಬ್ದ ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲಿಯೇ ಚಿರಪರಿಚಿತವಾಗಿದೆ. ಇದಕ್ಕೆ ಕಾರಣವೇನು? ಹಾಗೆ ಇದನ್ನ ವಿಶ್ವಕ್ಕೆ ಪರಿಚಯಿಸಿದವರು ಯಾರು?
ಹೌದು, ಯೋಗ ಎಂಬ ಶಬ್ದ ಇತ್ತೀಚಿನ ದಿನಗಳಲ್ಲಿ ವಿಶ್ವದಾದ್ಯಂತ ಕೇಳಿಬರುತ್ತಿದೆ. ಅದರಲ್ಲೂ ಎರಡು ಸಾವಿರದ ಹದಿನೈದರಿಂದ ವಿಶ್ವದ ಎಲ್ಲೆಡೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಇದಕ್ಕೆ ಕಾರಣ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಹದಿನಾಲ್ಕರಂದು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮಾಡಿದ ಭಾಷಣ. ಆ ಭಾಷಣದಲ್ಲಿ ಎಲ್ಲ ಸದಸ್ಯ ರಾಷ್ಟ್ರಗಳಲ್ಲಿ ಮನವಿ ಮಾಡಿ ವರ್ಷದಲ್ಲೊಮ್ಮೆ ಯೋಗ ದಿನಾಚರಣೆಯನ್ನು ಆಚರಿಸಲು ಮನವಿ ಮಾಡಿದರು. ಇದಕ್ಕೆ ಪ್ರತಿಯಾಗಿ ನೂರ ತೊಂಬತ್ಮೂರು ಸದಸ್ಯರುಗಳಿಂದ ಕೂಡಿದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಒಕ್ಕೊರಲಿನಿಂದ ಪ್ರತಿ ವರ್ಷ june ಇಪ್ಪತ್ತೊಂದನ್ನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನಾಗಿ ಆಚರಿಸಲು ಒಪ್ಪಿಗೆ ಸೂಚಿಸಿತು. ಹಾಗೂ ಇಪ್ಪತ್ತೊಂದು ಆರು ಎರಡು ಸಾವಿರದ ಹದಿನೈದರಂದು ನೂರ ಎಪ್ಪತ್ತೈದಕ್ಕೂ ಹೆಚ್ಚು ರಾಷ್ಟ್ರಗಳಲ್ಲಿ ಈ ಯೋಗ ದಿನಾಚರಣೆಯನ್ನು ಪ್ರಾರಂಭಿಸಲಾಯಿತು. ಭಾರತದ ಋಷಿಮುನಿಗಳು ಕಂಡುಕೊಂಡ ಯೋಗ ಪರಂಪರೆಯನ್ನು ಜ್ಞಾನ ವಿಜ್ಞಾನ ಸಹಿತ ಸಂಸ್ಕೃತಿ ಸಂಸ್ಕಾರದ ಸಹಿತ ವಿಶ್ವದ ಎಲ್ಲರೂ ಕಾಯ ವಾಚ ಮನಸ ಸ್ವೀಕರಿಸಿದ್ದಾರೆ. ಈ ಮೂಲಕ ಭಾರತ ಯೋಗದ ಮೂಲಕ ವಿಶ್ವಗುರುವಾಗಿದೆ.
ಯೋಗ ಎಂಬುದರ ವಿವರಣೆಯನ್ನ ಯಾವ ರೀತಿಯಲ್ಲಿ ವಿವರಿಸ್ತೀರಿ?
ಯೋಗ ಎಂದರೆ ವ್ಯಾಯಾಮವಲ್ಲ, ಯೋಗ ಎಂದರೆ ಏಕತೆ. ನಾನು ಹಾಗೂ ನೀನು ಇದು ಏಕತೆಯಾಗುವುದಿಲ್ಲ. ಸನ್ಮಾನ್ಯ ಡಿ ವಿ ಜಿಯವರು ಹೇಳಿದಂತೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬಂತೆ ಮಾನವ ತನ್ನನ್ನು ಉದ್ಧರಿಸಿಕೊಳ್ಳುತ್ತಾ ಉತ್ತಮ ಮಟ್ಟವನ್ನು ತಲುಪುವುದೇ ಪ್ರಥಮವು. ಅನಂತರ ನಾನು ಇತರರು ಎಂಬುದನ್ನು ಬಿಟ್ಟು ನಾವೆಲ್ಲರೂ ಐಕ್ಯತೆಯನ್ನು ಸಾಧಿಸಿದರೆ ಅದೇ ಯೋಗ. ಈ ಐಕ್ಯತೆಯನ್ನು ವಿಸ್ತಾರಗೊಳಿಸುತ್ತಾ ನಾನು, ನನ್ನ ಕುಟುಂಬ, ನನ್ನ ಸಮಾಜ, ನನ್ನ ರಾಷ್ಟ್ರ ಹಾಗೂ ಅಂತಿಮವಾಗಿ ವಿಶ್ವಶಾಂತಿಗಾಗಿ ಎಲ್ಲವನ್ನೂ ಎಲ್ಲರನ್ನೂ ಸಿದ್ಧಗೊಳಿಸುವುದೇ ನಿಜವಾದ ಯೋಗವು. ಇದೇ ಇಂದಿನ ಅವಶ್ಯಕತೆ ಕೂಡ.
ಯೋಗ, ಪ್ರಾಣಾಯಾಮ, ಆಸನ, ಧ್ಯಾನ ಇವುಗಳನ್ನು ಪ್ರತಿನಿತ್ಯ ಮಾಡುವುದರಿಂದ ಪ್ರಯೋಜನವೇನು?
ಇಂದಿನ ತಂತ್ರಜ್ಞಾನ ಯುಗದಲ್ಲಿ ಯುವಜನತೆಯ ಮೇಲೆ ಹೇಳಿದುದನ್ನು ಮಾಡಿದರೆ ನಮಗೇನು ಪ್ರಯೋಜನ ಎಂದು ಕೇಳುತ್ತಾರೆ. ಮನುಷ್ಯ ತನ್ನ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತಿಲ್ಲ. ಅವನಿಗೆ ಇತರ ಬೇಕುಗಳನ್ನು ಪೂರೈಸಿಕೊಳ್ಳಲು ಸಮಯವಿರುತ್ತದೆ, ಆದರೆ ದೇಹ ಮನಸ್ಸುಗಳ ಬಗ್ಗೆ ತಾತ್ಸಾರ. ಹಾಗಾಗಿ ಇನ್ನೂ ಕಿರಿಯ ವಯಸ್ಸಿನಲ್ಲಿಯೇ ಬಾರದ ರೋಗ ರುಜಿನಗಳು ಬರತೊಡಗಿವೆ. ಇದಕ್ಕೆ ಇವನ ಆಧುನಿಕ ಜೀವನ ಶೈಲಿಯೇ ಪ್ರಮುಖ ಕಾರಣ. ಹಾಗಾಗಿ ನಮ್ಮ ಶರೀರವನ್ನು ನಾವು ಗೌರವಿಸದಿದ್ದರೆ ಬೇರೆ ಯಾರು ಗೌರವಿಸಬೇಕು? ಇಂದು ತನ್ನ ಆರೋಗ್ಯವನ್ನು ಕಡೆಗಣಿಸಿದರೆ ನಾಳೆ ತಾನೇ ಅನುಭವಿಸಬೇಕಲ್ಲವೇ? ಆದುದರಿಂದ ಯೋಗ, ಪ್ರಾಣಾಯಾಮ, ಆಸನ, ಧ್ಯಾನ ಮುಂತಾದ ಸಕಾರಾತ್ಮಕ ಅಭ್ಯಾಸಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಯುವಜನತೆ ತನ್ನ ಆಶೋತ್ತರಗಳನ್ನು ಈಡೇರಿಸಿಕೊಳ್ಳಲಿ ಎಂದು ಆಶಿಸುತ್ತೇನೆ.
ವಿಶೇಷವಾಗಿ ಯುವ ಜನತೆಗೆ ಇದರ ಅನುಕೂಲಗಳೇನೇನು, ಹಾಗೆ ಇದ್ರ ಬಗ್ಗೆ ತಿಳಿಸ್ಕೊಟ್ರೆ ಅವರು ಸಶಕ್ತ ಬದುಕನ್ನು ನಡೆಸಬಹುದು ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಖಂಡಿತ ಹೌದು. ಇಂದು ಯುವಜನತೆ ಹಾಗೂ ಮಧ್ಯಮ ವಯಸ್ಕರು ವ್ಯಕ್ತಿತ್ವ ವಿಕಸನದ ಪಂಚಮುಖಗಳಾದ ಮಾನಸಿಕ, ಶಾರೀರಿಕ, ಭಾವನಾತ್ಮಕ, ಬೌದ್ಧಿಕ, ಆಧ್ಯಾತ್ಮಿಕ ವಿಷಯಗಳಿಂದ ದೂರಾಗುತ್ತಿದ್ದಾರೆ. ಇವರು ಅಲ್ಪ ಸುಖದ ಆಸೆಗೆ ಬಲಿಯಾಗಿ ಶಾಶ್ವತ ಸುಖವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇವರಲ್ಲಿ ಮನೋವ್ಯಾಧಿ ಅಥವಾ ದೈಹಿಕ ಸಮಸ್ಯೆಗಳು ಉಂಟಾಗುತ್ತಿದೆ. ಕೌಟುಂಬಿಕ ಸಂಬಂಧಗಳು ಹದಗೆಡುತ್ತಿವೆ. ಮಾದಕ ವಸ್ತುಗಳ ಸೇವನೆ, ಹಿಂಸೆ, ಕ್ರೌರ್ಯ, ಭ್ರಷ್ಟಾಚಾರ ಹೆಚ್ಚಾಗುತ್ತಿದೆ. ಕಾನೂನು ವ್ಯವಸ್ಥೆ ಕುಸಿಯುತ್ತಿದೆ. ಸಾಮಾಜಿಕ ಅಶಿಸ್ತು, ನೈತಿಕತೆ ಇಲ್ಲದಾಗಿದೆ. ಇದನ್ನು ದೂರ ಮಾಡಲು ಇರುವ ಒಂದೇ ಮಾರ್ಗ ಯೋಗ, ವ್ಯಾಯಾಮ, ನಡಿಗೆ, ಧ್ಯಾನ, ಪ್ರಾಣಾಯಾಮ ಮುಂತಾದವು. ಶರೀರ ಹಾಗೂ ಮನಸ್ಸು ಸರಿಯಾದರೆ ಉಳಿದುದು ಸರಿಹಾದಿಗೆ ಬರಲಿದೆ. ಹಿರಿಯರೊಬ್ಬರು ಹೇಳಿದ ಮಾತು, ಭೋಗದ ಸುಖಕ್ಕಿಂತ ತ್ಯಾಗದ ಸುಖವೇ ಮೇಲು, ತ್ಯಾಗದ ಸುಖಕ್ಕಿಂತ ಯೋಗದ ಸುಖವೇ ಮೇಲು. ಹಾಗಾಗಿ ನಾವೆಲ್ಲರೂ ಯೋಗವನ್ನು ನಮ್ಮ ಜೀವನದ ಅಂಗವಾಗಿಸಿಕೊಂಡು ನಮ್ಮ ಬದುಕನ್ನು ಹಸನುಗೊಳಿಸಿಕೊಳ್ಳೋಣ.
ಇದುವರೆಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಬಗ್ಗೆ ತಿಳಿಸಿಕೊಟ್ಟ ನಿಮಗೆ ಧನ್ಯವಾದಗಳು ಹಾಗೂ ನಮ್ಮ ಎಲ್ಲ ಕೇಳುಗ ಬಂಧುಗಳಿಗೆ ವಂದನೆಗಳು.
ಈ ಸಂದರ್ಶನವನ್ನು ಒಳ್ಳೆಯ ಪ್ರಶ್ನೆಗಳ ಮೂಲಕ ನಡೆಸಿಕೊಟ್ಟ ನಿಮಗೂ ಹಾಗೂ ಎಲ್ಲ ಕೇಳುಗರಿಗೆ ಅನಂತಾನಂತ ವಂದನೆಗಳು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು.
ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು, ಧನ್ಯವಾದಗಳು ಕೂಡ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.